Hi all, welcome back to Savi's Kitchen. ಇವತ್ತು ನಾನು ಜೋಳದ ರೊಟ್ಟಿನ ಲಟ್ಟಿಸಿ ಹೇಗೆ ಈಸಿಯಾಗಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಈ ರೋಟಿ ತುಂಬ ಸಾಫ್ಟಾಗಿ ಬರುತ್ತೆ. ಇದನ್ನು ನಾವು ನಾಳೆವರೆಗೂ ಕೂಡ ಇಟ್ಕೊಂಡು ತಿನ್ಕೋಬೋದು, ಅಷ್ಟು ಸಾಫ್ಟಾಗಿರುತ್ತೆ. ಬಿಗ್ನರ್ಸ್ ಕೂಡ ಇದನ್ನು ಟ್ರೈ ಮಾಡ್ಬೋದು. ಜೋಳದ ರೊಟ್ಟಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಶುಗರ್ ಲೆವೆಲ್ನ ಕಂಟ್ರೋಲಲ್ಲಿಡುತ್ತೆ. ಇದರಲ್ಲಿ ತುಂಬ ಫೈಬರ್ ಇರೋದ್ರಿಂದ ಇದು ಡೈಜೆಷನ್ಗೂ ಕೂಡ ಹೆಲ್ಪ್ ಆಗುತ್ತೆ. ವೆಯ್ಟ್ ಲಾಸ್ ಮಾಡ್ತಾ ಇದ್ದರೆ ಚಪಾತಿ ಬದಲು ರೋಟಿನ ಆ್ಯಡ್ ಮಾಡಿಕೊಂಡ್ರೆ ವೆಯ್ಟ್ ಲಾಸಲ್ಲಿ ಕೂಡ ಹೆಲ್ಪ್ ಆಗುತ್ತೆ. ಹಾಗಿದ್ರೆ ಬನ್ನಿ ಇವಾಗ ರೋಟಿ ರೆಸಿಪಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಒಂದು ಗ್ಲಾಸಷ್ಟು ವಾಟರ್ನ ತೊಗೊಂಡಿದ್ದೀನಿ, ಅದನ್ನು ಕಾಯಕ್ಕಿಟ್ಟಿದ್ದೀನಿ. ಅದಾದಮೇಲೆ ಇಲ್ಲಿ ಸ್ವಲ್ಪ ಉಪ್ಪನ್ನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಆಯಿಲ್ನ ಕೂಡ ಇಲ್ಲಿ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಆಯಿಲ್ ಹಾಕೋದ್ರಿಂದ ರೋಟಿ ತುಂಬ ಸಾಫ್ಟಾಗಿ ಬರುತ್ತೆ. ಇದು ಆಪ್ಷನಲ್, ಬೇಕಿದ್ದರೆ ಸ್ಕಿಪ್ ಮಾಡ್ಕೋಬೋದು. ರೊಟ್ಟಿನ ಲಟ್ಟಿಸಿ ಮಾಡ್ತಾ ಇರೋದ್ರಿಂದ ಇಲ್ಲಿ ನಾನು ಇನ್ನು ಒಂದು ಗ್ಲಾಸಷ್ಟು ವಾಟರ್ ಏನು ತೊಗೊಂಡಿದ್ದೀನಿ, ಸೇಮ್ ಅದೇ ಗ್ಲಾಸಿಂದ ಹಿಟ್ಟನ್ನ ಕೂಡ ನಾನು ಚರಡಿ ಹಿಡಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದ್ದಾದಮೇಲೆ ನಾವು ಹಿಟ್ಟನ್ನ ಇಲ್ಲಿ ಕಲಿಸ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ನಾನು ಒಂದು ಸ್ಪೂನಿಂದ ಹಿಟ್ಟನ್ನ ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ತುಂಬ ಹುಷಾರಾಗಿರಬೇಕು, ತುಂಬ ಬಿಸಿ ಇರುತ್ತೆ. ಸೊ ನೀಟಾಗಿ ಕಲಸಿಟ್ಟಾದಮೇಲೆ ಒಂದು ಫೈವ್ ಮಿನಿಟ್ಸಷ್ಟು ಹಾಗೆ ಎತ್ತಿಟ್ಟಿದ್ದೆ. ಹಿಟ್ಟು ಸ್ವಲ್ಪ ಆರಿದೆ ಅಂತ ಅನಿಸಿದಾದಮೇಲೆ ಇಲ್ಲಿ ಹಿಟ್ಟನ್ನ ನಾನು ಕಲಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಳ್ಬೇಕಾಗುತ್ತೆ. ತುಂಬಾ ಜಾಸ್ತಿ ನೀರು ಹಾಕ್ಕೊಂಡ್ಬಿಡಬೇಡಿ. ಇದೇ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಹಿಟ್ಟನ್ನ ಕಲಿಸ್ಕೊಳ್ಬೇಕಾಗತ್ತೆ. ಇದು ಇವಾಗ ನಾನು ತೋರಿಸ್ತೀನಿ ಒಂದು ಹದಕ್ಕೆ ಈ ಹಿಟ್ಟನ್ನ ನೀವು ನೀಟಾಗಿ ನಾದ್ಕೊಳ್ಬೇಕಾಗುತ್ತೆ. ಇಲ್ಲಿ ಹಿಟ್ಟನ್ನ ನಾನು ಇವಾಗ ನೀಟಾಗಿ ನಾದ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ಸಾಫ್ಟಾಗಿ ಹಿಟ್ಟನ್ನ ನೀವು ನಾದ್ಕೊಳ್ಬೇಕಾಗುತ್ತೆ.
ಇಲ್ಲಿ ನಾನು ರೋಟಿ ತವಾನ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಒಂದು ಟಿಪ್ ಏನಂತ ಹೇಳಿದರೆ, ತವಾನ ಬಿಸಿ ಮಾಡೋಕ್ಕಿಂತ ಬಿಫೋರು ನೀವು ಸ್ವಲ್ಪ ಆಯಿಲ್ ಹಾಕ್ಕೊಂಡ್ಬಿಟ್ಟು ಅದನ್ನ ಕಂಪ್ಲೀಟಾಗಿ ತವಾ ತುಂಬ ಹಚ್ಕೊಳ್ಳೋದ್ರಿಂದ ರೊಟ್ಟಿ ಹತ್ಕೊಳ್ಳೋದಿಲ್ಲ. ಸೊ ಕಂಪ್ಲೀಟ್ ರೊಟ್ಟಿ ಮುಗಿಯೋ ತನಕ ರೊಟ್ಟಿ ತವೆಗೆ ಹತ್ಕೊಳ್ಳೋದು. ಇಲ್ಲಿ ನಾನು ಸ್ವಲ್ಪ ಹಿಟ್ಟನ್ನ ತೊಗೊಂಡ್ಬಿಟ್ಟು ಅದನ್ನು ಕೂಡ ನೀಟಾಗಿ ಕಲಿಸ್ಕೊಂಡ್ಬಿಟ್ಟು ಈಗ ರೊಟ್ಟಿನ ಇಲ್ಲಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಲಟ್ಟಣಿಗೆ ಏನಿರುತ್ತಲ್ಲ ಅದಕ್ಕೆ ನೀವು ಇನ್ ಕೇಸ್ ನಿಮಗೆ ಹತ್ಕೊಳ್ತಾ ಇದೆ ಹಿಟ್ಟು ಲಟ್ಟಣಿಗೆಗೆ ಹತ್ಕೊಳ್ತಾ ಇದೆ ಅಂತ ಹೇಳಿದರೆ ಪ್ಲಾಸ್ಟಿಕ್ ಪೇಪರ್ಸ್ ಬರುತ್ತಲ್ಲ, ಕ್ಯಾರಿ ಬ್ಯಾಗ್ಸ್ ಬರುತ್ತೆ, ಅದನ್ನ ಕೂಡ ನಾವು ಲತ್ತುಗುಣಿಗೆ ಟೈ ಮಾಡಿಬಿಟ್ಟು ನೀಟಾಗಿ ಕಟ್ಕೊಂಡ್ಬಿಟ್ಟು ಕೂಡ ನಾವು ಇಲ್ಲಿ ಮಾಡ್ಕೋಬೋದು ರೊಟ್ಟಿನ. ಬಟ್ ಇಲ್ಲಿ ನನಗೆ ಪ್ರಾಕ್ಟೀಸ್ ಇರೋದ್ರಿಂದ ನಾನು ಅದನ್ನು ಕಟ್ಟಿಲ್ಲ ಇಲ್ಲಿ. ನೀವು ಅದನ್ನು ಕೂಡ ಟ್ರೈ ಮಾಡ್ಬೋದು. ರೋಟಿನ ನಾನು ಇಲ್ಲಿ ನೀಟಾಗಿ ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಇನ್ನೊಂದು ಟಿಪ್ ಏನಂತ ಹೇಳಿದರೆ, ನಾವು ರೋಟಿನ ತವಾಗೆ ಹಾಕುವಾಗ ರೋಟಿ ನೀಟಾಗಿ ತವಾದ ಮೇಲೆ ಬೀಳೋದಿಲ್ಲ, ಮಡಚ್ಕೊಂಡು ಬಿಡುತ್ತೆ. ಮತ್ತು ಕೈಗೂ ಕೂಡ ಆ ಉಗಿ ತಾಗೋ ಚಾನ್ಸಸ್ ಇರುತ್ತೆ ಅಥವಾ ತವಾನೇ ಕೈಗೆ ಹತ್ತೋ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ನೀವು ಮುಂಚೆ ಒಂದು ರೊಟ್ಟಿ ಮಾಡ್ಕೊಂಬಿಟ್ಟು ಆ ರೋಟಿಯಿಂದ ಇನ್ನೊಂದು ರೋಟಿಗೆ ಹಾಕ್ಕೊಂಬಿಟ್ಟು ಹೀಗೆ ಹೇಗೆ ತೋರಿಸಿದೆ ಆ ಥರ ಮಾಡೋದ್ರಿಂದ ಹವೆನೂ ಜಾಸ್ತಿ ಹತ್ತೋದಿಲ್ಲ ಮತ್ತು ನಿಮಗೆ ಈಸಿಯಾಗಿ ರೊಟ್ಟಿ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಇದಾದಮೇಲೆ ನಾನು ಒಂದು ಚಿಕ್ಕ ಕಾಟನ್ ಅರ್ಬಿ ತೊಗೊಂಡ್ಬಿಟ್ಟು ಕಂಪ್ಲೀಟ್ ರೋಟಿಗೆ ಇಲ್ಲಿ ನೀರನ್ನ ಸವರ್ತಾ ಇದ್ದೀನಿ. ನೀರು ಸ್ವಲ್ಪ ಆರಿದೆ ಅನಿಸಿದಾದಮೇಲೆ ರೋಟಿನ ತಿರುವಾಕಿ. ಹೀಗೆ ಮಾಡೋದ್ರಿಂದ ರೊಟ್ಟಿ ಕಟಕಾಗೋದಿಲ್ಲ, ತುಂಬ ಸಾಫ್ಟಾಗಿರುತ್ತೆ. ನೋಡ್ತಿರ್ಬೋದು ಎಷ್ಟು ನೀಟಾಗಿ ಉಬ್ಬಿ ಬರ್ತಾ ಇದೆ ರೊಟ್ಟಿ ಅಂತ. ತುಂಬ ಸಾಫ್ಟಾಗಿ ಕೂಡ ಇರುತ್ತೆ ಈ ಥರ ಮಾಡೋದ್ರಿಂದ. ಸೊ ಇದಾದಮೇಲೆ ನಿಮಗೆ ರೊಟ್ಟಿ ಎಲ್ಲಿ ಬೆಂದಿಲ್ಲ ಅನಿಸುತ್ತೆ ಅಲ್ವಾ, ಅಲ್ಲಿ ಒಂದು ಕಾಟನ್ ಕ್ಲಾತ್ನ ನಾವು ತೊಗೊಂಡ್ಬಿಟ್ಟು ನೀಟಾಗಿ ರೊಟ್ಟಿನ ಪ್ರೆಸ್ ಮಾಡ್ತಾ ಹೋಗ್ಬೋದು. ನಿಮಗೆ ಆ ಥರ ಮಾಡೋದ್ರಿಂದ ಕೈಗೆ ಹವೆ ತಾಗುತ್ತೆ ಅನ್ನೋದಾದರೆ ಸ್ಮ್ಯಾಶರ್ ಇರುತ್ತೆ ಅಲ್ವಾ, ಈಗ ತೋರಿಸ್ತಾ ಇದ್ದೀನಿ, ಈ ಥರನೂ ಕೂಡ ನಾವು ಸ್ಮ್ಯಾಶರ್ ತೊಗೊಂಡ್ಬಿಟ್ಟು ಹತ್ಕೊಳ್ಬೋದು. ಹೀಗೆ ಮಾಡೋದ್ರಿಂದ ಹವೆನೂ ಕೂಡ ಸ್ವಲ್ಪ ಕಡಿಮೆನೇ ತಾಗುತ್ತೆ. ಇದು ಕೂಡ ಇನ್ನೊಂದು ಟಿಪ್ಪು ನಿಮಗೆ. ನೋಡಿದ್ರಿ ಅಲ್ವಾ ರೋ ಜೋಳದ ರೊಟ್ಟಿನ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ಅಂತ. ರೊಟ್ಟಿ ರೆಸಿಪಿ ನಿಮಗೆ ಇಷ್ಟ ಅನಿಸಿದರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thank you for watching.